SMT Sharada Devi Kore camp PUC college Ankli ನಮ್ಮ ಪ್ರೀತಿಯ ನಾಯಕ, ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷ ಗೌರವಾನ್ವಿತ ಡಾಕ್ಟರ್ ಪ್ರಭಾಕರ್ ಬಿ ಕೋರೆ ಅವರ 78ನೇ ಜನ್ಮದಿನದ ಪ್ರಯುಕ್ತ ಈ ಸಂದರ್ಭದಲ್ಲಿ ಕುಸ್ತಿ ನಡೆಯುವ ಮೈದಾನವು ಈ ಕಾಲೇಜಿನ ಮೈದಾನದಲ್ಲಿ ಶ್ರದ್ಧೆಯಿಂದ ಪ್ರಾರಂಭವಾಗುತ್ತಿದೆ. ಇಲ್ಲಿ ಉತ್ತಮ ಸೌಲಭ್ಯಗಳನ್ನು ಒದಗಿಸಲಾಗಿದೆ ಮತ್ತು ಕುಸ್ತಿ ಆಟಗಾರರು ಮತ್ತು ಸಾರ್ವಜನಿಕರ ಬಗ್ಗೆ ಕಾಳಜಿ ವಹಿಸಲಾಗಿದೆ. ಇತ್ತೀಚೆಗೆ ಈ ಪ್ರದೇಶದಲ್ಲಿ ಕುಸ್ತಿ ಇರಲಿಲ್ಲ. ಆದರೆ ಕಳೆದ ವರ್ಷದಿಂದ ಡಾಕ್ಟರ್ ಪ್ರಭಾಕರ್ ಬಿ ಕೋರೆ ಅವರ ಜನ್ಮದಿನದಂದು ಕುಸ್ತಿಯನ್ನು ಪ್ರಾರಂಭಿಸಿದರು ಮತ್ತು ಪ್ರತಿ ಮನೆಯಲ್ಲೂ ಕುಸ್ತಿ ಪಟು ಇರಬೇಕೆಂಬ ಗುರಿಯೊಂದಿಗೆ ಇಷ್ಟು ದೊಡ್ಡ ಮೈದಾನದಲ್ಲಿ ಕುಸ್ತಿಯನ್ನು ನಡೆಸಲು ನಿರ್ಧರಿಸಿದರು. ಅಂದಿನಿಂದ ಈ ವರ್ಷ ಕುಸ್ತಿಗೆ 15 ದಿನಗಳಾಗಿವೆ. ಮೈದಾನವು ಶ್ರದ್ಧೆಯಿಂದ ಪ್ರಾರಂಭವಾಗಿದೆ. ಕಾಮ್ರೇಡ್ ತಾನಾಜಿ ಸುತಾರ್, ಎಡೂರ್ವಾರ್ಡಿ ಮಹಾಯುದ್ಧ, ಕನ್ನಡ ಟಿವಿ ಸುದ್ದಿ ಮಾಧ್ಯಮ ವರದಿಗಾರ ಅನಿಲ್ ಮಾನೆ, ಚಂದೂರ್.
चला हे 12:30 वाजले. 12:30 वाजले.